ಹಲೋ ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಅರ್ಲಿ ಮಾರ್ನಿಂಗು ಸ್ಯಾಟರ್ಡೇ, ಸ್ವಲ್ಪ ಮನೆಯಲ್ಲಿ ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ಬೇಗ ಎದ್ದು ರೆಡಿ ಆಗಬೇಕಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಸೊ ಏನಿಲ್ಲ, ಇವತ್ತು ಒಂದು ಸಿಂಪಲಾಗೆ ಪೂಜೆ ಇರೋ ಕಾರಣದಿಂದ ಬೇಗ ಎದ್ದು ರೆಡಿ ಆಗಿಬಿಟ್ಟು ಸ್ವಲ್ಪ ಮನೆಗೆ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಆಗ್ತಿರೋದು. ಬನ್ನಿ, ಯಾವ ರೀತಿ ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡೋಣ. ಬೆಳಗ್ಗೆ ಎದ್ದು ಎಲ್ಲ ಹೊಸಲೆಲ್ಲ ಪೂಜೆ ಮಾಡಬೇಕಂತ ಹೇಳಿ ಹೊಸಲೆಲ್ಲ ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟು ಆರಾಮಾಗೆ ಒಂದು ಸ್ವಲ್ಪ ಕಾಮಾಗಿ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿದ ನಂತರ ಇವತ್ತಿನ ಪೂಜೆ ಏನು ಅಂತ ಹೇಳೋದಕ್ಕಿಂತ ಏನು ಪೂಜೆ, ಯಾವುದ್ರ ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮಮ್ಮ ಅಂತೂ ಬೆಳಗ್ಗೆನೇ ಎದ್ದು ಪಾಪ 4 ಗಂಟೆಗೆ ಎದ್ದು ಪಾಪ ಮನೆಯೆಲ್ಲ ಕ್ಲೀನ್ ಮಾಡಿ, ಇದು ಸ್ವಲ್ಪ ದೊಡ್ಡ ಮನೆ ಆಗಿರೋದ್ರಿಂದ ಪಾಪ ಅವರೊಬ್ಬರೇ ಮಾಡಬೇಕು. ಏಕೆಂದರೆ ನಾನು ಎದ್ದೊಳೋದು ಆಲ್ಮೋಸ್ಟ್ ಲೇಟೇ. ಬಟ್ ಆದರೂ ಕೂಡ ಪಾಪ ಅವರೇನು ನನಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಅವ್ರ ಪಾಡಿಗೆ ಅವ್ರಿಗೆ ಪೂಜೆ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಅವರು ಯಾರನ್ನೂ ಹೇಳೋದು ಇಲ್ಲ, ಕೇಳೋದು ಇಲ್ಲ, ಬೇಗನೆ ಎದ್ದು ಬಿಡ್ತಾರೆ. 4 ಗಂಟೆಗೆ ಎದ್ದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಬೇಕಂತೇಳಿ ಅವ್ರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವ್ರ ಪಾಡಿಗೆ ಅವರು ರೆಡಿ ಮಾಡ್ಕೊತಾಯಿದ್ರು. ಹಾಗೆಯೇ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಗ್ಯಾಸೆಲ್ಲ ಸೀಟಿ, ಯಾವುದೇ ಒಂದು ಪೂಜೆ ಆಗಿರ್ಬೋದು, ಏನಾದರೂ ಕಾರ್ಯಕ್ರಮ ಆಗಿರ್ಬೋದು ಮನೇಲಿ ಮಾಡಬೇಕಂತ ಅಂದರೆ ಏನಾದರೂ ಸಿಹಿ ತಿಂಡಿ ಮಾಡ್ತೀವಿ ಅಂತ ಹೇಳಿದಾಗ ಮೊದಲಿಗೆ ಫಸ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ, ಗ್ಯಾಸ್ಗೆ ಪೂಜೆ ಮಾಡ್ತೀವಿ, ಆನಂತರ ಗ್ಯಾಸ್ನ ನಾವು ಹಚ್ಚೋದು. ನೆಕ್ಸ್ಟ್ ಬಂದು ಇಲ್ಲಿ ಫಸ್ಟು ಪೂಜೆಗೆ ಅಂತ ಹೇಳಿ ಹೆಸರುಬೇಳೆ, ಸೌತೆಕಾಯಿ, ಕ್ಯಾರೆಟು ಎಲ್ಲ ಎತ್ತಿಟ್ಕೊಂಡಿದ್ರು. ಸ್ವಲ್ಪ ಕೋಸಂಬರಿ ಮಾಡೋಣ ಅಂತ ಹೇಳಿ. ಸೊ ಫಸ್ಟು ಕೋಸಂಬರಿ ನೈವೇದ್ಯಕ್ಕೆ ಇಡಬೇಕಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಸೊ ನಾನು ಹಾಗೇ ಅವರಿಗೆ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಹೆಲ್ಪ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನೆಕ್ಸ್ಟು ಎಲ್ಲ ರೆಡಿ ಆಗೋಷ್ಟರಲ್ಲಿ ಆಲ್ರೆಡಿ ಏನಂದರೆ 8 o'clock ಆಗಿ ಸೂರ್ಯ ಆಲೆ ಧರ್ಮಸ್ಥಳ ಪಾದಯಾತ್ರೆ ಹೋಗ್ತಾಯಿದ್ದೀರಿ.
ನಟ್ಟಿಗೆ ಬಂದಿದ್ದ.
ಅಷ್ಟೊತ್ತಲ್ಲಿ ನಮ್ಮ ಗುಂಡ ಅಂತೂ ಎದ್ದೇ ಬಿಟ್ಟಿದ್ದ.
ಏನೂ ಇಲ್ಲ, ಫಂಕ್ಷನ್ ಏನಂತ ಅಂದರೆ ಇವತ್ತು ನಮ್ಮ
ನಾನು ಅಮ್ಮ ಏನಾದರೂ ಕೆಲಸ ಮಾಡಬೇಕು ಅಂದಾಗಲೇ ಇವನು ಅಷ್ಟೊತ್ತಿಗೆ ಎದ್ದೊಳ್ತಾನೆ. ಅದೇ ಟೈಮಿಗೆ ನಮ್ಮ ಡ್ಯಾಡಿ ದೇವಸ್ಥಾನಕ್ಕೆ ಹೋಗಿದ್ದರು, ಮಾಲೆ ಹಾಕ್ಸ್ಕೊಂಡು ಬರೋಣ ಅಂತ ಹೇಳಿ. ನಾವು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಇನ್ನೂ ಬರಲಿಲ್ವಲ್ಲಪ್ಪ ಪೂಜೆಗೆ ಅಂತ ಹೇಳಿ. ಅವರೇ ಮೇಯ್ನ್ ಬಂದು ಪೂಜೆ ಮಾಡೋದು. ಸೊ ಅದಕ್ಕೋಸ್ಕರ ಎಲ್ಲ ಸಾಮಾನೆಲ್ಲ ತೊಗೊಂಡು ಬಂದರು, ಹಾಲು, ತುಪ್ಪ, ಆನಂತರ ದೇವ್ರಿಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ತೊಗೊಂಡು ಅವರು ಕೂಡ ಮಾಲೆ ಹಾಕಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ತಾರೆ. ಸೊ ಆವಾಗ ಮಾಲೆ ಹಾಕ್ಕೊತಾರೆ. ಆ ಮಾಲೆ ಹಾಕಿಸ್ಕೊಂಡು ಮನೆಗೆ ಬಂದು ಪೂಜೆ ಮಾಡ್ತಾರೆ. ಅವರು ಕೂಡ ಅದೇ ಟೈಮಿಗೆ ಬಂದರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಬೇಗ ಬನ್ನಿ ಮಾಡೋಣ ಅಂತ ಅವರು. ಮೊದಲೇ ಫುಲ್ ಅರ್ಜೆಂಟ್ ಅವರು, ಯಾವಾಗಲೂ ಅಷ್ಟೇ, ಒಂದು 2 ನಿಮಿಷನೂ ಸುಮ್ಮನೆ ಇರೋದೇ ಇಲ್ಲ ಮನೇಲಿ. ಏನಾದರೂ ಅದು ಮಾಡಿದ್ರ, ಇದು ಮಾಡಿದ್ರ, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಹೇಳ್ತಾನೇ ಇರ್ತಾರೆ. ಸೊ ಏನಾದರೂ ಹೇಳ್ಕೊಳ್ಳಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವರು ಬೈತಾಯಿದ್ರು, ನಿನ್ಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ. ಹಾಗೆ ನಾನು ಸ್ವಲ್ಪ ದೇವರಿಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದೆ. ಸೊ ಹೀಗೆ ಸ್ವಲ್ಪ ಸಿಂಪಲಾಗೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಇನ್ನು ದಾಸಪ್ಪ ಬರ್ತಾರೆ ನಮ್ಮ ಕಡೆ. ಏನಾದರೂ ಪೂಜೆ ಏನಾದರೂ ಕಾರ್ಯ ಮಾಡಬೇಕಂತ ಅಂದರೆ ದಾಸಪ್ಪ ಕರೆಸಿ ಅವ್ರ ಕೈಲಿ ನಾವು ಪೂಜೆ ಮಾಡಿಸ್ತೀವಿ ಮೇಯ್ನಾಗಿ. ಸೊ ಅವರು ಬಂದಿದ್ದರು. ಬಂದು ಅವ್ರ ಪಾಡಿಗೆ ಹೋಗಿ ಏನೇನು ಪೂಜೆ ಸಾಮಾನು ಬೇಕೋ ಅದೆಲ್ಲ ಎತ್ತಿಟ್ಕೊಂಡು ಅವರು ಪೂಜೆ ಮಾಡೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದರು.
ಸೊ ಅವರು ಬೇಗ ಹೋಗೋಣ ಅಂತ ಹೇಳಿ ನಮ್ಮ ಗುಂಡಂಗೆ ಅದೇ ಟೈಮಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಣಿಸಿದ್ದೆ. ಅವನ ಪಾಡಿಗೊಂದು ಆರಾಮಾಗೆ ಕಾಮಾಗೆ ಅವನ ಪಾಡಿಗೆ ಒಂದು ಸೋಫಾ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದ, ಯಾರು ನಮ್ಮ ಮನೆಗೆ ಯಾರೋ ಬಂದ್ಬಿಟ್ಟಿದ್ದಾರಲ್ಲ ಇವತ್ತು ಹೊಸ್ದಾಗೆ, ಇವರೆಲ್ಲ ಏಂತಕ್ಕೆ ಈ ಥರ ಆರೆಂಜ್ ಕಲರ್ ವೇರ್ ಮಾಡಿದ್ದಾರೆ ಅಂತ ಅವನಿಗೆ ಫುಲ್ ಟೆನ್ಷನ್ನು. ಮತ್ತು ಈ ಮಕ್ಕಳು ಏನಂತ ಅಂದರೆ ಮನೇಲಿದ್ದರೆ ಬೇಗ ಕೆಲಸಗಳು ಬೇಗ ಆಗೋದೇ ಇಲ್ಲ. ಸೊ ಎಷ್ಟೇ ಬೇಗ ಇದ್ದರೂ ಆಗೋದಿಲ್ಲ. ಸೊ ಹಾಗೆ ನಾಮ ಎಲ್ಲ ಇಕ್ಕಿಸ್ಕೊತಾ ಇದ್ರು. ಅಂದರೆ ನಾಮ ಎಲ್ಲ ಇಡ್ತಾರಲ್ಲ, ನಾಮ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ ನಮ್ಮ ಕಡೆ ದಾಸಪ್ಪ ಅವ್ರು ಬಂದರೆ. ಸೊ ಎಲ್ಲರೂ ನಾಮ ಎಲ್ಲ ಇಕ್ಕಿಸ್ಕೊಂಡು ಆ ನಂತರ ಪೂಜೆ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ಇವನು ಅವ್ರ ತಾತ ಅಂದರೆ ಸಖತ್ ಇಷ್ಟ. ಸೊ ನಮ್ಮಮ್ಮ ಅದೇ ಟೈಮ್ಗೆ ಬಂದು ಇವನಿಗೂ ನಾಮ ಇಡಿ ಅಂತ ಕೊಟ್ಟರು. ಅವ್ನು ನಾಮ ಇಡ್ಸ್ಕೊಳ್ಳೋಕ್ಕೆ ಅವ್ರಿಗೆ ಒಳ್ಳೆ ಏನಪ್ಪ ಇವ್ರು ಹಿಂಗೆ ಇಡ್ತವ್ರೆ, ಏನು ಮಾಡ್ತವ್ರೆ ಅಂತಲೇ ಅವನಿಗೆ ಗೊತ್ತಾಗ್ತಿರ್ಲಿಲ್ಲ. ಒಂದೇ ಸಮ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಹಂಗೆ ಸುಮ್ಮನಾಗ್ಬಿಟ್ಟ ನಾಮ ಇಕ್ಕಿಸ್ಕೊಂಡು. ಅವರು ಚೆನ್ನಾಗಿ ಕಾಣ್ತಿದ್ದಾನೆ ಅಂತ ಹೇಳಿ ಎತ್ಕೊಂಡು ಹೋದರು. ನೆಕ್ಸ್ಟು ಅಮ್ಮನೂ ಕೂಡ ಎಲ್ಲ ನಾಮ ಎಲ್ಲ ಇಕ್ಕಿಸ್ಕೊಂಡು, ಅಂದರೆ ನಮ್ಮ ಮನೇಲಿ ಎಲ್ಲರೂ ಕೂಡ ನಾಮ ಎಲ್ಲ ಇಕ್ಕಿಸ್ಕೊಂಡು ಆ ನಂತರ ದೇವರಿಗೆ ಪೂಜೆ ಮಾಡ್ತಾರೆ. ಹಾಗೆ ನಾನು ಕೂಡ ನಾಮ ಇಕ್ಕಿಸ್ಕೊಂಡು ಪೂಜೆ ಮಾಡೋಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ವಿ. ಸೊ ದೀಪ ಹಚ್ಚಕ್ಕೆ ಹೇಳಿದ್ರು, ದೀಪ ಹಚ್ತಾ ಇದ್ದೀನಿ. ಸೊ ದೀಪ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿ ನೆಕ್ಸ್ಟು ದಾಸಪ್ಪನಿಗೆ ಏನೇನು ಬೇಕೋ ನೈವೇದ್ಯಗಳೆಲ್ಲ ಕೊಟ್ಟು ಅಮ್ಮ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಏನೇನು ಇಡಬೇಕು ಏನೇನು ಇಡಬಾರ್ದು ಅಂತ ಹೇಳಿ ಎಲ್ಲ ಇಟ್ಟಾದಮೇಲೆ ಲಾಸ್ಟಲ್ಲಿ ಪೂಜೆ ಮಾಡಬೇಕು. ಸೊ ಅದಕ್ಕೆ ಪೂಜೆ ಮಾಡಬೇಕಂತ ಹೇಳಿ ಏನೇನು ಬೇಕೋ ಎಲ್ಲ ಎತ್ತಿಟ್ಕೊಂಡು ಮಾಡ್ತಾಯಿದ್ರು.
ಆಲ್ಮೋಸ್ಟ್ ಎಲ್ಲ ದೀಪ ಎಲ್ಲ ಹಚ್ಚಿ ಪೂಜೆಗೆಲ್ಲ ರೆಡಿ ಆಯಿತು. ಸೊ ಅಪ್ಪಾಜಿ ಕೂಡ ಪೂಜೆ ಮಾಡೋಕ್ಕೆ ಆಲ್ರೆಡಿ ರೆಡಿಯಾಗಿ ನಿಂತಿದ್ರು. ಅವರು ಕೂಡ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮ ಪಾಪುಗೂ ಕೂಡ ಪೂಜೆ ಮಾಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವನು ಬೆಳಗ್ಗೆನೇ ಇವತ್ತು ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು, ಸ್ನಾನ ಮಾಡ್ಕೊಳೋದಕ್ಕೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಿ ನಾವು ರೆಡಿಯಾಗಿ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕಂತ ಹೇಳಿ ಅಪ್ಪಾಜಿ ಮಾಲೆ ಹಾಕಿಸ್ಕೊಂಡು ಬರೋದ್ರೊಳಗಡೆನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅವ್ರು ಬಂದು ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು. ಅಮ್ಮನೂ ಕೂಡ ಎಲ್ಲ ರೀತಿಯ ನೈವೇದ್ಯಗಳು ಏನೇನು ಬೇಕು ದೇವರಿಗೆ ಅದೆಲ್ಲ ಮಾಡಿದ್ರು, ಮಾಡಿ ಎತ್ತಿಟ್ಟಿದ್ರು. ಸೊ ಎಲ್ಲ ನೀಟಾಗಿ ಹಾಕ್ತಾ ಇದೆ ಪೂಜೆ ಎಲ್ಲ.
ಏನಂತ ಅಂದರೆ ಧರ್ಮಸ್ಥಳ ಅಂತ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಧರ್ಮಸ್ಥಳ ಎಷ್ಟು ಕಿಲೋಮೀಟರ್ ಇದೆ ಅಂತ ಅಂದರೆ ಅಷ್ಟು ಕಿಲೋಮೀಟರ್ನ ನಾವು ಬಸ್ಸಲ್ಲಿ ಹೋಗೋಕ್ಕೋ ಕಾರಲ್ಲಿ ಹೋಗೋಕ್ಕೋ ಎಷ್ಟು ಅಂದರೆ ಅಯ್ಯೋ ಇನ್ನೂ ಸಿಗಲಿಲ್ವಾ, ಇನ್ನೂ ಸಿಗಲಿಲ್ವಾ, ಇಷ್ಟೊಂದು ಟ್ರಾವೆಲ್ ಮಾಡಬೇಕಾ ಅಂತ ಫೀಲ್ ಆಗುತ್ತೆ. ಬಟ್ ಇವರು ನಡ್ಕೊಂಡು ಹೋಗ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ದೇವರೇ ಇವ್ರಿಗೆ ಶಕ್ತಿ ಕೊಟ್ಟಿರ್ತಾನೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಇದು not at all easy ಕೂಡ. ಏನಕ್ಕೆ ಅಂದರೆ ನಡೆಯೋದು ಅಷ್ಟು ಸುಲಭ ಅಲ್ಲ. ಏನೋ ಒಂದು 10 ಕಿಲೋಮೀಟ್ರು, 15 ಕಿಲೋಮೀಟ್ರು, ಅಟ್ಲೀಸ್ಟ್ ಏನಿಲ್ಲ ಅಂದರೂ ಒಂದು 15 ಕಿಲೋಮೀಟರ್ಸು ಇಲ್ಲಾಂದರೆ 60 ಕಿಲೋಮೀಟರ್ಸು, ಅಟ್ಲೀಸ್ಟ್ 100, 200 ಆದರೂ ನಡೀತಾರೆ ಅಂತ ಹೇಳ್ಬೋದು. ಬಟ್ಟು ಇವರು ಧರ್ಮಸ್ಥಳ ಎಲ್ಲೇ ಇದೆ ಹೇಳಿ, 365 ಕಿಲೋಮೀಟರ್ಸ್ ಇದೆ. ಅಷ್ಟು ದೂರ ಇವರು ನಡಿಬೇಕಂತಂದರೆ ದೇವರೇ ಅವ್ರಿಗೆ ಶಕ್ತಿ ಕೊಟ್ಟಿರ್ತಾನೆ ಮತ್ತು ಭಕ್ತಿ ಕೊಟ್ಟಿರ್ತಾನೆ ಅಂತಲೇ ಹೇಳ್ಬೋದು. ನಮ್ಮ ಗುಂಡನೂ ಅಷ್ಟೇ, ಅವ್ರು ಪೂಜೆ ಮಾಡ್ತಿರೋದನ್ನಂತೂ ತುಂಬ ಅಂದರೆ ತುಂಬ ಅಬ್ಸರ್ವ್ ಮಾಡ್ತಾಯಿದ್ದ. ಏನು ಇವತ್ತೆಲ್ಲ ಏನು ಇಷ್ಟು ಬೇಗ ಎದ್ದು ಎಲ್ಲ ಪೂಜೆ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಅವನಂತೂ ಫುಲ್ಲು ನೋಡ್ತಾನೇ ಇದ್ದ ಅವ್ರನ್ನೆಲ್ಲ. ಮತ್ತು ಪೂಜಾರು ಅವ್ರನ್ನ ನೋಡ್ತಿದ್ದು ನೋಡಿಬಿಟ್ಟು ಕರ್ಕೊಂಬಂದು ಪಕ್ಕದಲ್ಲಿ ಕುಣ್ಸು ಅಂತ ಹೇಳಿದ್ರು. ಸೊ ಕರ್ಕೊಂಡೋಗಿ ಪಕ್ಕದಲ್ಲಿ ಕುಣ್ಸ್ದೆ. ಅವ್ರನ್ನ ನೋಡ್ಕೊಂಡು ಮಾತಾಡಿಸ್ತಾ ಇದ್ದ, ಇವ್ರು ಯಾಕೆ ಹೀಗೆ ಮಾಡ್ತವ್ರೆ ಅಂತ ಅವನಿಗೆ, ಇವರೆಲ್ಲ ಯಾರು, ಇವ್ರು ಯಾಕೆ ಬಂದಿದ್ದಾರೆ ನಮ್ಮ ಮನೆಗೆ, ಯಾಕೆ ಈ ಥರ ಸೌಂಡ್ ಮಾಡ್ತಿದ್ದಾರೆ ಅಂತ ಅವನಿಗೆ. ಅಂದರೆ ಈ ಟೈಮಲ್ಲಿ ಮಕ್ಕಳಿಗೆ ಪ್ರತಿಯೊಂದು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವನಿಗೆ 9 ಮಂತ್ಸ್ ಇರೋದ್ರಿಂದ ಅವನಿಗೆ ಎಲ್ಲ ಹೊಸ ಹೊಸದಾಗಿ ಕಾಣ್ತಾ ಇರುತ್ತೆ. ಸೊ ಅವನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದ ಅವ್ರನ್ನ. ಆಮೇಲೆ ಸ್ವಲ್ಪ ಭಯ ಆಯಿತು ಅನಿಸುತ್ತೆ. ಸೊ ಅಮ್ಮ ಬಂದಷ್ಟೊತ್ತಿಗೆ ಎತ್ಕೊಂಡೋದ್ರು. ಸೊ ಎಲ್ಲನೂ ಪೂಜೆಗೆಲ್ಲ ನೈವೇದ್ಯ ಎಲ್ಲ ಇಟ್ಟರು. ಸೊ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ನೀಟಾಗೆ ಮುಗಿತಾ ಬಂತು. ಅಂದಾಗೆ ಧರ್ಮಸ್ಥಳದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ದೇವರಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಅಷ್ಟು ದೂರ ನಡ್ಕೊಂಡು ಹೋಗೋದು ತುಂಬ ಸುಲಭದ ಮಾತಲ್ಲ. ಆ್ಯಕ್ಚುಲಿ ಏನಂತಂದರೆ ಎಲ್ಲರೂ ನಡೆಯೋದಕ್ಕೆ ಆಗೋದಿಲ್ಲ. ಇದು ಅವ್ರದ್ದು 25 ಇಯರ್ಸ್ದು ಕಾಲ್ನಡಿಗೆ ಇದು. ಸೊ ಇವತ್ತು ಅವರು ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಅಂದರೆ ಅಲ್ಲಿಗೆ ಶಿವರಾತ್ರಿ ಹತ್ತತ್ರ, ಅಂದರೆ 26th Shivaratri ಇದೆ, 25ಗೆ ಅಲ್ಲಿ ಹೋಗಿ ರೀಚ್ ಆಗ್ತಾರೆ. ಅಲ್ಲೊಂದು ಸಣ್ಣದಾಗಿ ಫಂಕ್ಷನ್ ಇಟ್ಕೊಂಡಿರ್ತಾರೆ. ಸೊ 25ಗೆ ಅಲ್ಲಿ ಹೋಗಿ ರೀಚ್ ಆಗ್ತಾರೆ. 26th ಕೂಡ ಅವ್ರು ಅಲ್ಲೇ ಇರ್ತಾರೆ. ಏನಕ್ಕೆ ಅಂದರೆ ಅವತ್ತು ಹಬ್ಬ ಇರೋದ್ರಿಂದ ಹಬ್ಬದ ಕಾರ್ಯಕ್ರಮಗಳು ಏನೇನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ 2 ದಿನ ರೆಸ್ಟ್ ತೊಗೊಂಡು ಆರಾಮಾಗೆ ಬರ್ತಾರೆ. ಮನೆಯಲ್ಲಿ ಪಾಪು ಇರೋದ್ರಿಂದ ಎಷ್ಟೇ ಬೇಗ ಕೆಲಸ ಮಾಡಬೇಕು ಅಂದ್ಕೊಂಡ್ರೂ ಆಗೋದಿಲ್ಲ, ಮತ್ತು ಕೆಲಸನೂ ಮುಗಿಯೋದಿಲ್ಲ.
ಏಯ್ ಏಯ್.
ಏನಕ್ಕೆ ಅಂದರೆ ನನಗಂತೂ ಪಾಪು ನೋಡ್ಕೊಳ್ಳೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ
ಹೇಳ್ಬೋದು. ಅವ್ನು ನೋಡಿಕೊಂಡು ನಾನಿದ್ದರೆ ಅವ್ರಿಗೆಲ್ಲ ಮನೇಲಿ ಎಲ್ಲರಿಗೂ ಸಮಾಧಾನ ಅಂತಲೇ ಹೇಳ್ಬೋದು. ಸೊ ನನಗೆ ಬಿಗ್ಗೆಸ್ಟ್ ಅಂತ ಅಂದರೆ ನನ್ನ ಪಾಪು ನೋಡ್ಕೊಳ್ಳೋದೇ ನನ್ನ ಕೆಲಸ ಮನೇಲಿ, ಬೇರೆ ಏನೂ ಇಲ್ಲ. ಅಮ್ಮ ಏನಾದರೂ ಮಾಡೋಕ್ಕೋದ್ರೆ ಏ ಪಾಪು ನೋಡ್ಕೊಳ್ಳೆ, ಏನಾದರೂ ಮಾಡೋಕ್ಕೋದ್ರೆ ಏ ಪಾಪು ನೋಡ್ಕೊಳ್ಳೆ ಅಂತಿರ್ತಾರೆ. ಇವನಂತೂ ಸ್ಮೈಲಿಂಗ್ ಸ್ಟಾರ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಗ್ತಾನೇ ಇರ್ತಾನೆ, ಯಾರು ನೋಡಿದ್ರೂ ಹೋಗ್ತಾನೆ ಇರ್ತಾನೆ. ನನ್ನನ್ನು ಇಷ್ಟಪಡೋದಕ್ಕಿಂತ ಅವ್ರ ತಾತ ಅಜ್ಜಿ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು ಅವನಿಗೆ. ಯಾವಾಗಲೂ ಅಷ್ಟೇ ಬೇರೆಯವ್ರ ಹತ್ರ ಒಬ್ಬರಿಂದ ಒಬ್ರ ಹತ್ರ ಹೋಗೋಕ್ಕೇ ಹೋಗ್ತಾ ಇರ್ತಾನೆ, ಒಬ್ರ ಹತ್ರ ಕೈಯಲ್ಲಿ ಇರೋದೇ ಇಲ್ಲ ಕರೆಕ್ಟಾಗಿ. ಇವಾಗ ನಾವು ಎತ್ಕೊಂಡಿದ್ದೀವಿ ಅಂದರೆ ಇನ್ನೊಬ್ರ ಹತ್ರ ಹೋಗಬೇಕು ಅವನು, ಆ ಥರ. ಅಂದರೆ ಯಾರು ಎತ್ಕೊಂಡ್ರೂ ಕೂಡ ಅವನು ಅಳೋದಿಲ್ಲ, ಆರಾಮಾಗಿರ್ತಾನೆ. ಮತ್ತು ಎಲ್ಲಿ ಕುಣ್ಸಿದ್ರು ಕೂಡ ಏನೋ ಅಷ್ಟೇ ಹಠ ಮಾಡೋದಾಗಲಿ ಅಳೋದಾಗಲಿ ಆ ಥರ ಮಾಡೋಲ್ಲ, ಆರಾಮಾಗಿ ಅವ್ನ ಪಾಡಿಗೆ ಅವ್ನು ಕೂತಿರ್ತಾನೆ. ಏನಾದರೂ ಒಂದು ಕೈ ಕೊಟ್ಟರೆ ಅವ್ನು ಆಟ ಆಡ್ಕೊಂಡು ಅವ್ನ ಪಾಡಿಗೆ ಅವ್ನು ಇರ್ತಾನೆ. ತುಂಬ ಈ ವಿಷಯದಲ್ಲಿ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ನನ್ನ ಪಾಪು ಅಂತೂ ಆರಾಮಾಗಿರ್ತಾನೆ ಯಾವಾಗಲೂ, ಯಾರು ಎತ್ಕೊಂಡ್ರು ಅಷ್ಟೇ, ಯಾರು ಎತ್ಕೊಳ್ಳಿಲ್ಲ ಅಂದರೂ ಅಷ್ಟೇ, ಅವನೊಬ್ಬನೇ ಇದ್ದರೂ ಕೂಡ ಆರಾಮಾಗಿರ್ತಾನೆ. ಸೌಂಡ್ ಇರೋದ್ರಿಂದ ಅವನು ಏನೋ ಒಂಥರ ಆಶ್ಚರ್ಯವಾಗಿ ನೋಡ್ತವನೆ, ಏನೋ ಇದು, ಏನು ಮಾಡ್ತವ್ರೆ ಇವರು ಮನೇಲಿ, ಏನು ಪೂಜೆ ಮಾಡ್ತವ್ರೆ ಅನ್ನೋದೇ ಅವನಿಗೆ ಫುಲ್ಲು ತಲೇಲಿ ಓಡ್ತಾ ಇರೋದು. ಸೊ ಅಪ್ಪನೂ ಕೂಡ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ತಾಯಿದ್ರು. ಏನಕ್ಕೆ ಅಂದರೆ ಮನೆಯಿಂದನೇ ಅವರು ಪೂಜೆ ಎಲ್ಲ ಮುಗಿಸಿ ಮನೆಯಿಂದನೇ ಹೊರಡ್ತಾರೆ, ಮನೆಯಿಂದನೇ ಕಾಲ್ನಡಿಗೆ ಮಾಡ್ತಾರೆ. ಸೊ ಇವತ್ತು ಅವರು ಸಂಜೆ ಅರೌಂಡ್ ಒಂದು 7:30ಗೆ ಗೂಬೇಕಲ್ ಮಾರಮ್ಮ ಅಂತ ಒಂದು ಟೆಂಪಲ್ ಬರುತ್ತೆ, ಅಲ್ಲಿ ಹಾಲ್ಟ್ ಆಗ್ತಾರೆ. ಅಲ್ಲಿ ಇದ್ದು ಅಲ್ಲಿ ಡಿನ್ನರ್ ಊಟ ಮುಗಿಸ್ಕೊಂಡು ಆ ನಂತರ ಒಂದು 2 o'clock night ಎದ್ದು ಆ ನಂತರ ಅವರು ನಡ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಊಟ ಎಲ್ಲ ಆಯಿತು. ನನಗೆ ನಮ್ಮ ಬ್ರದರು ಕೂಡ ಬಂದಿದ್ದರು, ಹಂಗೆ ನಮ್ಮ ಗುಂಡನ ಫ್ರೆಂಡ್ಸು ಅಕ್ಕಪಕ್ಕ ಮನೇಲಿ ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಸೊ ಯಾವಾಗಲೂ ಆಟ ಆಡೋದೇ ಅವರಿಬ್ಬರ ಹತ್ರ. ಅವರಿಬ್ಬರು ಅಂದರೆ ಅವನಿಗೆ ತುಂಬ ಇಷ್ಟ. ಸೊ ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾನೆ. ಪೂಜೆ ಎಲ್ಲ ಮುಗಿಸಾದ ನಂತರ ನೆಕ್ಸ್ಟು ಊಟ ಮಾಡಿತ್ತು, ಅಂದರೆ ಪ್ರಸಾದ ಇತ್ತು. ಪ್ರಸಾದನೂ ತಿಂದ್ಕೊಂಡು ಆರಾಮಾಗಿ ಅವ್ರ ಪಾಡಿಗೆ ಅವರು ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಆಗಿತ್ತು.
ಏನ್ ಮಾಡ್ತಾವ್ರೆ ಇವರು?
ನೆಕ್ಸ್ಟು ಇವರಿಬ್ಬರಿಗೆ ಪಾಯಸ ಕೊಟ್ಟಿದ್ದಕ್ಕೆ ಇವರಿಬ್ಬರು ಕಾಂಪಿಟೇಷನಲ್ಲಿ ಕುಡಿತಾಯಿದ್ರು. ಅಂದರೆ ನನಗೆ ಬೇಡ ನನಗೆ ಬೇಡ ಅಂತ ಕಾಂಪಿಟೇಷನಲ್ಲಿ ಕುಡಿತಾಯಿದ್ರು. ನೆಕ್ಸ್ಟು ಏನಿಲ್ಲ, ಸಿಂಪಲಾಗೆ ಗಸಗಸೆ ಪಾಯಸ ಮಾಡಿ ಅನ್ನ ಸಾಂಬಾರು ಮಾಡಿದ್ವಿ. ನೆಕ್ಸ್ಟು ಏನು ಕೋಸಂಬರಿ ಮಾಡಿದರು. ನೆಕ್ಸ್ಟು ಕಾಳುಗೊಜ್ಜು, ಏನೋ ಅಂದರೆ ಪ್ರಸಾದ ನೈವೇದ್ಯಕ್ಕೆ ಏನೇನು ಬೇಕೋ ದೇವರಿಗೆ ಸಿಂಪಲಾಗಿ ಮಾಡಿದರು. ನೆಕ್ಸ್ಟು ಹಾಗೆ ಇಲ್ಲಿಂದ ಅವ್ರ ಫ್ರೆಂಡ್ಸು ಕೂಡ ಬಂದಿದ್ದರು.
ಹಾ ಸರಿ.
ನೆಕ್ಸ್ಟು ಮನೆಯಿಂದನೇ ಎಲ್ಲ ಹೊರಟ್ರು.
ಪಾದಯಾತ್ರೆಗೆ. ಹಾಗೆ ನಮಗೂ ಒಂಥರ ಅಪ್ಪಾಜಿ ಇನ್ನೂ ಒಂದು 10 ಡೇಸ್ ಮನೇಲಿ ಇರಲ್ಲ ಅನ್ನೋದೊಂದು ಏನಂದರೆ ಹೇಳ್ಕೊಳಕ್ಕಾಗಲ್ಲ, ಬೇಜಾರು.
ಟೋಪಿ ತಗೊಂಡೋಗು. ಆ ಆ ಸರಿ ಸರಿ ಆಯ್ತು. ಹಾ
ಏನಕ್ಕೆ ಅಂದರೆ ಅಪ್ಪಾಜಿ ಇದ್ದಾಗ ಮನೇಲಿರೋ ಇದೇ ಬೇರೆ.
ಓಕೆ
ಯಾವಾಗಲೂ ಅಷ್ಟೇ ಅವ್ರು ಮಾತಾಡೋದು, ಹೋಗೋದು, ಬರೋದು, ಓಡಾಡೋದು, ಅವ್ರು ನೋಡಿ ನೋಡಿ ನಮಗೆ ಅವ್ರೇನಾದರೂ ಒಂದೆರಡು ದಿನ ಮನೇಲಿದ್ದಾಗ ಇಲ್ಲ ಅಂದಾಗ ನಮಗೆ ಇದು ತಡ್ಕೊಳಕ್ಕಾಗಲ್ಲ. ಸೊ ಅವ್ರು ಒಂದು 10 ಡೇಸು ಹೋಗ್ತಾ ಇದ್ದಾರೆ ಅಂದಾಗಲೇ ತುಂಬ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಬಾಯ್.
ಹಾಗೆ ನಾವು ಒಂದು ಸ್ವಲ್ಪ ಗಟ್ಟಿ ಮನ್ಸು ಮಾಡಿಕೊಂಡು ಅಪ್ಪ ಆರಾಮಾಗಿ ಹೋಗಿ ಬನ್ನಿ, ಆರಾಮಾಗಿರಲಿ ನಿಮ್ಮ ಪಯಣ ಅಂತ ಹೇಳಿ ಕಳಿಸಿದ್ವಿ. ಆನಂತರ ನೆಕ್ಸ್ಟು ನಾವು ಒಂದು 6 o'clockಗೆ ನೈಟು ನಾನು, ನಮ್ಮ ಬ್ರದರು, ನಮ್ಮಮ್ಮ, ನನ್ನ ಕಂದ, ನನ್ನ ಪಾಪು, ತಾತ ಅಲ್ಲಿ ಹಾಲ್ಟ್ ಆಗಿರ್ತಾರೆ, ಅಂದರೆ ಅಲ್ಲಿ ಇರ್ತಾರೆ 7:30 8:30ಗೆ ಗುಬೇಕಲ್ ಮಾರಮ್ಮ ದೇವಸ್ಥಾನ ಹತ್ರ ಇರ್ತಾರೆ. ನೆಲಮಂಗ್ಲದಿಂದ ಸ್ವಲ್ಪ ಮುಂದೆ ಹೋಗಬೇಕು, ಅಲ್ಲಿ ಇರ್ತಾರೆ. ಸೊ ಅಲ್ಲಿ ಏನಂದರೆ ಪ್ರಸಾದ ಇರುತ್ತೆ, ಅಲ್ಲಿ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ನಾವು ಕೂಡ ನೈಟು ಊಟ ಮಾಡಿಕೊಂಡು ಬರಬೇಕಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲ ವರ್ಷವೂ ಸೇಮ್ ಇದೇ ಥರನೇ ಆಗ್ತಾ ಇರುತ್ತೆ. ಅವರು ಮಾರ್ನಿಂಗ್ ಹೋಗ್ತಾರೆ, ನಾವು ನೈಟ್ ಹೋಗ್ತೀವಿ. ನೈಟ್ ಹೋಗಿ ಅವ್ರಿಗೆ ಅಲ್ಲಿ ಅಪ್ಪಾಜಿ ಬನ್ನಿ, ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿಬಿಟ್ಟು ಅವರ ಆಶೀರ್ವಾದ ತಗೊಂಡು ನಾವು ರಿಟರ್ನ್ ಬಂದುಬಿಡ್ತೀವಿ. ನೆಕ್ಸ್ಟು ನೈಟು ಅಲ್ಲಿ ಹೋದಾಗ ಅಲ್ಲಿ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಅಂದರೆ ಅಲ್ಲಿ ಇದೇ ರೀತಿ ಬಂದಿರುವಂತಹ ಯಾರು ಪಾದಯಾತ್ರೆಗೆ ಹೋಗ್ತಾ ಇರ್ತಾರಲ್ಲ ಅವರೆಲ್ಲರೂ ಕೂಡ ಅಲ್ಲೇ ಹಾಲ್ಟ್ ಆಗಿರ್ತಾರೆ. ಪಾಪ ಅವ್ರಿಗೆ ಒಬ್ಬೊಬ್ರಿಗೆ ಕಾಲೆಲ್ಲ ತುಂಬ ಪೇಯ್ನ್ ಇರುತ್ತೆ, ಅಂದರೆ ನಡೆದಿರ್ತಾರಲ್ಲ, ಸೊ ಪೇಯ್ನ್ ಇರುತ್ತೆ. ಸೊ ಅಲ್ಲಿ ಒಂದು 2 ಅವರ್ಸ್ ಊಟ ಮಾಡಾದಮೇಲೆ ಒಂದು 4 ಅವರ್ಸ್ ರೆಸ್ಟ್ ತೊಗೊತಾರೆ. ನೈಟು 2 o'clockಗೆ ಮತ್ತೆ ಅವರು ಎದ್ದು ಸ್ಟಾರ್ಟ್ ಮಾಡ್ತಾರೆ ನಡೆಯೋದಕ್ಕೆ. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ ಅದೇ ಜಾಗಕ್ಕೆ. ಅಪ್ಪಾಜಿನ ಕಳಿಸ್ಬಿಟ್ಟು ಬರೋಣ, ಅವ್ರು ಆರಾಮಾಗೆ ಹೋಗಿ ಬರಲಿ ದೇವಸ್ಥಾನಕ್ಕೆ ಅಂತ ಹೇಳಿ ನಾವು ಕೂಡ ಅಲ್ಲೋಗಿ ಪ್ರಸಾದ ಇತ್ತು, ಸೊ ಪ್ರಸಾದ ತಿಂದ್ಕೊಂಡು ಮನೆಗೆ ಬರಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಗುಂಡನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಪಾಪು ಅಂತೂ ಅವನು ಹೆಂಗೆ ಅಂದರೆ ಎಲ್ಲ ರೀತಿ ಅಡ್ಜಸ್ಟ್ ಆಗ್ತಾನೆ, ಎಲ್ಲ ಕಡೆಯೂ ಓಡಾಡ್ತಾನೆ. ಸೊ ನಾವು ಕೂಡ ಅವನ್ನ ಅದೇ ರೀತಿ ಬೆಳೆಸ್ತಾ ಇದ್ದೀವಿ. ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು ಆ ಥರ ಏನಿಲ್ಲ. ಸೇಫ್ಟಿ ಪರ್ಪಸ್ ಎಲ್ಲ ಮಡಿಕೊಂಡು ಅವ್ನಿಗೆ ಏನೇನು ಬೇಕು, ನಿನಗೆ ಏನೇನು ಬೇಡ ಅಂತ ಎಲ್ಲ ತೊಗೊಂಡು ಅವನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೈಟ್ ಔಟು ಒಂಥರ ಚೆನ್ನಾಗಿತ್ತು, ನೈಟ್ ಔಟ್ ಹೋಗಿ ಬಂದಿದ್ದು. ನಾವು ಮನೆಗೆ ಬಂದಿದ್ದು ಆಲ್ರೆಡಿ ಒಂದು 10:30 ಆಗಿತ್ತು ಆಲ್ಮೋಸ್ಟು. ಆ್ಯಕ್ಚುಲಿ ಸ್ಯಾಟರ್ಡೇ ಆಗಿರೋದ್ರಿಂದ ಈ ನೆಲಮಂಗ್ಲ, ತುಮಕೂರು ರೋಡು ಮತ್ತು ತುಮಕೂರು ರೋಡು, ದಾಬಸ್ಪೇಟೆ ಆ ಕಡೆ ಎಲ್ಲ ತುಂಬ ಅಂದರೆ ತುಂಬ ಟ್ರಾಫಿಕ್ ಇರುತ್ತೆ.
ಹೆಂಗೋ ಫೈನಲಿ ನಾವು ತಲುಪಿದ್ವಿ ಟೆಂಪಲ್ಗೆ. ಸೊ ಅಪ್ಪಾಜಿ ಬ್ಯಾಗೆಲ್ಲ ತೊಗೊಂಡ್ರು, ಅಂದರೆ ನಾವೇ ಬ್ಯಾಗೆಲ್ಲ ತೊಗೊಂಡು ಬಂದಿದ್ವಿ. ಅವ್ರದ್ದು ಎಲ್ಲ ಲಗೇಜ್ ನಮ್ಮ ಬ್ಯಾಗ್ ನಮ್ಮ ಕಾರಲ್ಲೇ ಇತ್ತು. ಸೊ ಅದನ್ನೆಲ್ಲ ತೊಗೊಂಡು ಹೊರಟರು. ನೋಡಿ, ಇದೇ ಒಂದು ಸಿಂಪಲ್ ಆಗಿರುವಂತಹ ದೇವಸ್ಥಾನ. ಇದು ಗುಬೇಕಲ್ ಮಾರಮ್ಮನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇವರು ಇವತ್ತು 2 o'clock, night 2 o'clockವರೆಗೂ ಇಲ್ಲೇ ಇರ್ತಾರೆ. ಆ ನಂತರ ನೆಕ್ಸ್ಟು ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ದೇವಸ್ಥಾನ ಎಲ್ಲ ಬಾಗ್ಲಾಕ್ಬಿಟ್ಟಿತ್ತು. ಪೂಜೆ ಎಲ್ಲ ಆಗಿ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿತ್ತು. ಸೊ ಅಲ್ಲೇ ನಾವು ಸ್ವಲ್ಪ ಕೈ ಮುಕ್ಕೊಂಡು ದೇವರೇ ಒಳ್ಳೇದು ಮಾಡಪ್ಪ ಅಂತ ಹೇಳಿ, ಅಪ್ಪಾಜಿಗೂ ಕೂಡ ಶಕ್ತಿ ಕೊಡಪ್ಪ, ಚೆನ್ನಾಗಿ ನಡೆಯೋ ರೀತಿ, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಮತ್ತು ಅವರು ಹುಷಾರಾಗಿ ಹೋಗಿ ಹೆಂಗೆ ಹುಷಾರಾಗಿ ಹೋಗಿದಾರೋ ಹಂಗೆ ಹುಷಾರಾಗಿ ಮನೆಗೆ ಬಂದು ಅವ್ರಿಗೆ ನಡೆಯೋ ಶಕ್ತಿ ಕೊಡು ಅಂತ ಕೇಳಿಕೊಂಡು, ಹಾಗೆಯೇ ಅಲ್ಲಿ ಸ್ವಲ್ಪ ಊಟ ಇತ್ತು, ಊಟ ಮಾಡಿಕೊಂಡು ಹಾಗೆ ಪ್ರಸಾದ ತಿಂದ್ಕೊಂಡು ಆ ನಂತರ ನೆಕ್ಸ್ಟು ನಾವು ಮನೆಗೆ ಹೊರಟು ಬಂದ್ವಿ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬಂದು ನಮ್ಮ ಫಾದರು ಇವತ್ತಿಂದ 25ವರೆಗೂ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಅಂದರೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ 25ಗೆ ಹೋಗಿ ತಲುಪ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಸಣ್ಣದಾಗಿ ಒಂದು ಪೂಜೆ ಇಟ್ಕೊಂಡಿದ್ವಿ ಮನೇಲಿ. ಆ ಬ್ಲಾಗ್ನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅಂತ ಹೇಳ್ತಾ, thank you for watching all.